ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಫುಲ್ಲು ಬಿಲ್ಡಿಂಗು ಸ್ವಲ್ಪ ಕ್ಲೀನು ಮಾಡಿಸ್ತಾ ಇದ್ದೆ.
ಸುಮ್ಮನೆ ವೇಸ್ಟ್ ಕಾರ್ ಓಡಾಡುತ್ತಲ್ಲ. ಒಂದ್ ದಿವಸ ಭಾನುವಾರ ಹೋಗಕ್ಕ.
ಹೌದೌದು, ಹೋಗ್ಬೇಕು.
ಚೆನ್ನಾಗೈತೆ ತನು ಅಕ್ಕನು. ಅಯ್ಯೋ, ನಾವು ನೋಡೇ ಇಲ್ಲ.
ಹಿಡಿಲ್ಲ ಪೈಪು.
ಅವ್ರು ಹೇಳ್ತಾ ಇದ್ರು, ಎಲ್ಲ ಮನೆಯವರು ಹೇಳ್ತಾವ್ರೆ, ನೀನೇ ಬೆಸ್ಟ್, ನಾವು ನೋಡೇ ಇಲ್ಲ.
ಹೌದು, ನಾವು ಅದೇ ಅಂದಿವಿ ನೋಡೋಕೆ.
ಹೋದ್ರು ಅಷ್ಟೇ, ಕಾರಲ್ಲಿ ಹೋದ್ರು ಅಷ್ಟೇ.
ಹೌದಾ? ಕಿಲಿ ಮೂಲೆ ಮೂಲೆ ಎಲ್ಲ ತಿಕ್ಕು ಗೀತಾ, ಈ ಕಡೆ ಸೈಡಿಗೆಲ್ಲ ಇಂತಲ್ಲಿ.
ತನು ಅಕ್ಕ, ಬಟ್ಟೆ. ಅದಕ್ಕೆ ಬಂದೆ.
ಅವು
ಆಂಟಿ ಮಾಡಿರೋದು ಅದು ಕೆಲಸ ಅವನಿಗೆ.
ಹಾಂ.
ಆಂಟಿ ಅವನಿಗೆ ಮಾಡಿರೋ ಕೆಲಸನಕ್ಕ ಅದು.
ಹಾಂ.
ಚೆನ್ನಾಗಿ ಉಗ್ಗಿಸ್ಬಿಟ್ಟಾರ ಆಂಟಿ.
ಇದು ಸ್ವಲ್ಪ ಮೆಟ್ಲ ಎಲ್ಲ ಸ್ವಲ್ಪ ಗಲೀಜಾಗಿದ್ದವು, ಹಂಗಾಗಿ ಸ್ಲೈಡು ಅವು ಅದಕ್ಕೆ ತೊಳಸ್ತಾ ಇದ್ದೇನೆ ನಾನು.
ನಾನು ಈಗ ನೀರ್ ಮಾಡ್ಕೊಂಡು ಹೋಗ್ತೀನಿ ಚಿಕ್ಕ. ನೀವು ಒಣಗೈತಾ ಅಕ್ಕ?
ದಿನ ಕಸ ಗುಡಿಸಿ ಅದನ್ನೆಲ್ಲ ಅದು ಒರೆಸ್ತಾಳೆ. ಇದು ಸ್ವಲ್ಪ ನೀರು ಹಾಕಿ ತೊಳಿಲಾರ್ದೆ ಭಾಳ ದಿವಸ ಆಗಿತ್ತು, ಹಾಗಾಗಿ ತೊಳಸ್ತಾ ಇದ್ದೀನಿ.
ಮೇಡಮ್ ಅಂತ ಇಲ್ಲಿ ಹೇಳ್ತಾ ಇದ್ರು, ನಿಮ್ಮ ಮನೆ ಹತ್ರ ರೋಡ್ ಕಸ ಗುಡ್ಸೋವಾಗ.
ಹಾಂ, ಹ್ಞೂ, ಬಾಡ್ತಾರೆ, ಕೂಗಾಡ್ತಾರೆ.
ನಾನು ಕೂಗಾಡ್ತೀನಕ್ಕ.
ಕೂಗಾಡ್ಬೇಕಂದ್ರೆ
ಎಲ್ಲ ಎತ್ತಿ ಒಳಗಡೆ ಇಟ್ಕೊಳ್ಳಿ ಬುಟ್ಟಿಗಳೆಲ್ಲ.
ಯಾವ ಎಲ್ಲ ಮುರಿದೋಗಿದೆ, ಅವು ಕಟ್ಬೇಕವು. ಓ, ಯಾವ ಯಾವ ಬುಟ್ಟಿ?
ಯಾವ್ದು ಮುರ್ದೋಗೈತಕ್ಕ? ಆ ದೊಡ್ಡ ಬುಟ್ಟಿ ಮುರ್ದೋಗೈತ? ಕೆಂಪು ಕಲರ್.
ಅದು ಮುಚ್ಚೋದು ಮುರಿದೋಗಿದೆ. ನೀ ಬೇಕಿದ್ರೆ ತೊಗೊಂಡೋಗು.
ನನಗೆ ಬೇಕಕ್ಕ ಬಟ್ಟೆ ಹಾಕ.
ಆಯ್ತು, ತೊಗೊಂಡೋಗು.
ಇವಾಗ ತಗೊಂಡೋಗಲ್ಲ, ನನ್ನ ಮಗಳು ಬರ್ಲಿ ಒಂದ್ ದಿವಸ, ಅವಳಿಂದೇ ಕೊಡ್ತಾನೆ, ನಾನು ತಗೊಂಡೋಗಲ್ಲಕ್ಕ ನಾನು.
ಆಯ್ತು ಆಯ್ತು, ಅಷ್ಟೇ ಮಾಡಿ.
ನೋಡಕ್ಕ, ಯಾಕಾಗಿಲ್ಲ ವೈಟು.
ಅವು ಸ್ವಲ್ಪ ಗ್ರಿಲ್ಲು ಅವು ಧೂಳ ಕುತ್ಕೊಂಡ್ಬಿಟ್ಟಿತ್ತು, ಹಾಗಾಗಿ ಪೈಪ್ ಕೆರೆ ತೊಳಸ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಪೂಜೆನೂ ಬಂತಲ್ಲ ಶುಕ್ರವಾರ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡಿಸ್ತಾ ಇದ್ದೀನಿ ಹೊರಗಡೆದೆಲ್ಲ. ಮೊನ್ನೆನೇ ಹೇಳಿದ್ದೆ ತೊಳಿ ತೊಳಿ ಅಂತೇಳಿ, ಆಕಿ ಈ ಊರಿಗೆ ಹೋಗ್ಯಾಳು, ಹಾಗಾಗಿ ಬಂದ ನಂತರ ತೊಳಿತೀನಿ ಅಕ್ಕ ಅಂತ ಹೇಳಿದ್ಲು. ಅದಕ್ಕೆ ಇವಾಗ ತೊಳಸ್ತಾ ಇದ್ದೀನಿ ಆಕಿನ ಕೈಯಿಂದ.
ನೀರು ಹಾಕಿ ತೊಳೆದ್ರೆ ಸ್ವಲ್ಪ ಚೆನ್ನಾಗಾಗುತ್ತೆ, ನೀಟಾಗಾಗುತ್ತೆ. ಸ್ವಲ್ಪ ಭಾಳ ದಿವಸ ಆಗಿತ್ತು ತೊಳಿಲಾರ್ದೇ ನೀರು ಹಾಕಿಬಿಟ್ಟು, ಅದಕ್ಕೆ ತೊಳಸ್ತಾ ಇದ್ದೀನಿ ನೋಡಿ. ಇದು ದೊಡ್ಡ ಮನೆ ಇದೆ, ಫೋರ್ತ್ ಫ್ಲೋರ್ ಇದೆ. ಅಂದರೆ ಟೆರೆಸಿಂದ ಕೆಳಗವರೆಗೂ, ಗ್ರೌಂಡ್ ಫ್ಲೋರ್ವರೆಗೂ ತೊಳಿಬೇಕು.
ಅಕ್ಕ, ಕಂಬಕ್ ಬಿಡಕ್ಕ.
ಯಾವ ಕಂಬಕ್ಕೆ? ಇದಕ್ಕ?
ಇದಕ್ಕೂ.
ಏ, ಈ ಕಡೆ ನೀರು ಬಿದ್ದರೆ ಅವ್ರು ಒದರ್ತಾರೆ.
ರಾಜಸ್ಥಾನ ಭಾಷೆ ಮಾತಾಡ್ಬೇಕು ನೀನು.
ಅವ್ರು ಒದರ್ತಾರೆ.
ಇಲ್ಲಾದ್ರೂ ಪರವಾಗಿಲ್ಲ, ಊರಲ್ಲಿ ಇದ್ದಿದ್ದು ಬೇಡ ಅಕ್ಕ.
ಹಾಂ.
ಊರಲ್ಲಿ ಇನ್ನ ನೋಡ್ಬೇಕು, ಇಲ್ಲಾದ್ರೂ ಪರವಾಗಿಲ್ಲ.
ಹಾಂ.
ಅಡಿಗೆಲ್ಲ ಬಾಬಾ ಅನ್ನೋ ಥರ ಮಾತಾಡ್ಬೇಕು.
ಹಾಂ.
ನಾನು ಎಲ್ಲ ಮಾತಾಡೋದೇ ಇಲ್ಲ. ಮುಂಚೆ ಹೆಂಗೆ ಎದುರ್ತಾ ಇದ್ದೆ ಗೊತ್ತಾಕ ಕೆಲಸ ನಾನು.
ಹ್ಞೂ, ಅದೇ.
ಇವಾಗ.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಅಲ್ಲಿ ಮೂಲೆ ಮೂಲೆ ಎಲ್ಲ ಸ್ವಲ್ಪ ಹೊಲ್ಸಾಗಿತ್ತು, ಸ್ಲೈಡ್ ಬೆಲ್ಲೆಲ್ಲ ಹೊಲ್ಸಾಗಿತ್ತು, ಹಂಗಾಗಿ ಪೈಪು ಹಿಡಿತಾ ಇದ್ದಾಳೆ. ಸುಮ್ಮನೆ ಯಾಕೆ ಬೇಕು ಅಂತ.
ಇದು ನೀರ್ ಹಾಕಿ ಒರೆಸ್ಕೊಂಡ್ರೆ ಇದು ಕ್ಲೀನ್ ಆಗಲ್ಲ ಅಕ್ಕ, ಹಿಂಗ್ ಇಟ್ರೇನೆ ಆಗ್ತಾವೆ ಕ್ಲೀನ್.
ಹೌದು. ಹ್ಞೂ.
ಯಾರು ಎದು ಬರ್ತಾವನ?
ಹ್ಞೂ, ತಾನೇ ಹಿಡಿಲ್ಲ, ಇಲ್ಲಿದು ತೊಗೊಂಡು ಬರ್ತೀನಿ, ಸ್ವಲ್ಪ ನೀರು ಗಲೀಜಿದೆ ಪೈಪ್.
ಯಾರು? ಆ ಮ್ಯಾಲೆಯಿಂದ ನೀನ್ ಇಟ್ಕೊಂಡ್ ಬಾಕ, ಇಲ್ಲಿ ನೆನ್ಸ್ಕೊಂಡ್ ಹೋಗ್ತೀನಿ ನಾನು.
ಆಯಿತು.
ಯಾರು ಬರ್ತಾ ಇದ್ದೀರ ಅಕ್ಕ? ಆಯ್ತು ಆಯ್ತು, ಬಾಕ.
ಹ್ಞೂ.
ಎದು ಬಾವ. ತಗೊಳಕ್ಕ ನೀನ್ ಹಾಕು.
ಹ್ಞೂ.
ಇವಾಗ ನೀರ್ ಹಾಕು ಸ್ವಲ್ಪ.
ಹ್ಞೂ.
ಎದು ಕೈ ಇಟ್ಕೊಂಡ್ ಬಾಕಿಯಾ? ನೀರ್ ಬರ್ತಾವ ನೋಡ್ ಬಾರೆ. ಬರ್ತೀಯಾ ನೀನ್ ಕೊಳಗಕ್ಕೆ? ಬಾರೆ. ನೀನ್ ಒಬ್ಳೇ ಬಂದಿದ್ದೀನಿ ಬಾ. ನೀರಲ್ಲಿ ಯಾರು ಯಾರಕ್ಕ?
ನಿನ್ ಮಗಳು ಎಷ್ಟು ವರ್ಷ ಈಗ? ನಿನ್ ಮಗಳು?
ನನ್ನ ಮಗಳು ಹತ್ತು ಕೂತ್ತಾಳ, 11 ಬಿತ್ತು ಮೊನ್ನೆ.
ಹೌದಾ? ಅದೇ ಬರ್ತಡೇ ಹಾಕಿದ್ಯಲ್ಲ. ಬೇಕಾ ಪೈಪು?
ಬೇಡ ಅಕ್ಕ, ನೀನ್ ಹಾಕೊಂಡ್ ಬಾ.
ಹ್ಞೂ.
ಒಂದು ಸ್ವಲ್ಪ ತಿಂಗಳಿಗೆ ಹಂಗೆ ತೊಳಿತಾ ಇದ್ದೀವಿ ಅಂದ್ರೆ ಸ್ವಲ್ಪ ಚಂದ ಇರ್ತದೆ, ಧೂಳು ಇರಲ್ಲ ಅಷ್ಟು.
ನೀನು ಒಂದ್ ತಿಂಗ್ಳಿಗೆ ಒಂದ್ಸತಿ ಹೇಳ್ಬೇಕು.
ಆಯಿತು.
ನನ್ ಜೊತೆ ಬರ್ಬೇಕು ನೀನು.
ಹಾಂ, ಆಯ್ತು, ಬರ್ತೇನೆ.
ಒಬ್ರಿದ್ರೆ ಅದ್ ಮಾಡಕ್ಕೆ ಇಂಟ್ರೆಸ್ಟ್ ಬರಲ್ಲ.
ಹ್ಞೂ. ಹಾಂ.
ನಮ್ಗಿದ್ರೆ ಇನ್ನ ಟೈಮ್ ವೇಸ್ಟ್.
ಅದೇ.
ಬೇಗ ಮಾಡಕ್ಕೆ ಬಿಡಲ್ಲ. ಅಲ್ಲಿ ನೋಡು, ಇಲ್ಲಿ ನೋಡು ಅಂತಾರೆ.
ಇದು ಸ್ಟ್ಯಾಂಡ್ ಸರ್ಸೋಣ.
ಏನಕ್ಕ?
ಸ್ಟ್ಯಾಂಡ್.
ತರಿಸ್ಲಾ ನಾಳೆ?
ಅಯ್ಯಯ್ಯ, ಏನೇನೋ ಇತ್ತು.
ಅಯ್ಯೋ, ಐಟಮ್ಗಳು ನೋಡ್ತಾ ನಿಂದು.
ಐಟಮ್ಸ್ ನೋಡಿ ಎಷ್ಟೊಂದಿದೆ, ಎಷ್ಟು ಗಲೀಜಿದೆ ನಿಂದು.
ಇಲ್ಲ ಅಂದ್ರೆ ಚಪ್ಲಿ ಸ್ಟ್ಯಾಂಡ್ ಅಲ್ಲಿ ಚಪ್ಲಿ ಇರಲ್ಲ.
ಏ ಇಲ್ಲ, ಇವರು ಏನು.
ಅಕ್ಕ, ಈ ರೂಮ್ಗೆಲ್ಲ ನೀರು.
ಹ್ಞೂ. ಅಲ್ಲಿ ಭಾಳ ಅದಲ್ಲ ಗಲೀಜು.
ಈ ಫಸ್ಟ್ ಫ್ಲವರ್ ಅವ್ರು ಬೈತಾರೇನೋ ಅಕ್ಕ.
ಯಾಕೆ ಬೈತಾರೆ ನೋಡಿ.
ನೀರು ಹೋಗ್ತಾವಲ್ಲ.
ಎಲ್ಲರೂ ಇಲ್ಲಾಂದ್ರೆ ಅಷ್ಟೇ ಇರ್ತದೆ ಗಲೀಜು.
ಅವ್ರಂತೂ ನೀ ಕ್ಲೀನೇ ಮಾಡಿಲ್ಲ, ನೀ ಹೇಳ್ಬೇಕು.
ಹೋಯ್ತಾ?
ಹೋಯ್ತು ಬಿಡಕ್ಕ.
ಹ್ಞೂ. ಫುಲ್ ಎಲ್ಲ ಮುಗೀತು. ಇವಾಗ ಗ್ರೌಂಡ್ ಫ್ಲೋರಿಗೆ ವರೆಗೂ ಬಂದಿದೆ ನಾನು. ಎಲ್ಲ ತೊಳೆಯೋದಾಯ್ತು. ಇವಾಗ ಎಲ್ಲ ತೊಳಸಿದೆ ನಾನು. ಎಲ್ಲ ತಿಕ್ಕೋಂತ ಬಂದ್ಲು, ನಾನು ಪೈಪ್ ಹಿಡ್ದೆ. ಆಯ್ತು, ಮುಗೀತಿದು.
ಅಕ್ಕ, ಲೈಟ್ ಮೇಲೆ ಯಾಕೆ ಹಾಕ್ತಾ ಇದೀಯಾ?
ಏನಾಗಲ್ಲ.
ಯಾಕೆ ಹೊಡೆದ್ರೆ? ಲೈಟ್ can ಇಲ್ಲಿದ್ರೆ ಕರೆಂಟ್ ಹೊಡಿತೈತಕ್ಕ. ಇಲ್ಲೊಂದು ಅಷ್ಟೇ ಐತಿ, ಇಲ್ಲ ಹಾಕ್ಬೇಕಕ್ಕ ನೀನು.
ಎಷ್ಟು ಎಷ್ಟು ಗಲೀಜಿದೆಲ್ಲ.
ಅಷ್ಟೇನಾ ಬರೋದು? ಕಟ್ತೀನಿ ನಾನು.
ಆಯಿತು.
ದಾರಾನು ಹಾಕ್ಬೇಕು ನೀನ್ ನಾಳೆಗೆ.
ಆಯಿತು, ಕಟ್ಟಕ್ಕೆ ಬರಲ್ಲ.
ಅಕ್ಕ, ನಾನು ಕಟ್ಟಕ್ಕೆ ಬರಲ್ಲ, ಜಾರ್ಕೊಂಡು ಹೋಗ್ತೈತೆ.
ಇದಕ್ಕೆ ಒಂದಿನ ರೆಡ್ ಹಾರ್ಪಿಕ್ ಕೊಡ್ತೀನಿ, ಹಾಕಿ.
ಇದಕ್ಕ ಹಬ್ಬ ಆಗೋದ್ಮೇಲೆ ರೆಡ್ ಹಾಕ್ಬೇಕು.
ಅಲ್ಲ, ಸ್ವಲ್ಪ ಹೊತ್ತು ಹಾಕಿ ಬಿಟ್ರಾಯ್ತು, ಎಲ್ಲ ಕ್ಲೀನಾಗಿ ಬಿಡ್ತದೆ ಇದಕ್ಕೆ.
ಆಯ್ತಕ್ಕ, ಹಬ್ಬ ಆಗೋಗ್ಲಿಲ್ಲಕ್ಕ. ಮಾಡೋಣ ಇಲ್ಲ ಹಾಕಕ್ಕ, ಇಲ್ಲಿ ನೀರ್ ಹಾಕಿಲ್ಲ.
ಇವ್ರು ಅದಾರ?
ಅವ್ರಿಲ್ಲ.
ಇಲ್ಲ. ನೀರು ಬಂದಿದೆಯಲ್ಲ, ಯಾಕೋ ಅನಿಸುತ್ತೆ ಒಳಗೆ.
ಇಲ್ಲಿ ತೀರಪ್ಪ, ಇಲ್ಲಿ ಇದು ಇಲ್ಲ. ಹೇಳಕ್ಕ.
ಆಫ್ ಮಾಡ್ಲಾ ಹೋಗಿ?
ಹ್ಞೂ ಅಕ್ಕ, ನಾನು ಪೈಪ್ ಕೆಳಗಡೆ ಬಿಡು, ನಾನು ಇದು ಇಟ್ಬಿಟ್ಟು ಕೆಳಗಡೆ ಬರ್ತೀನಿ ಕೊಡ್ತಕ್ಕ.
ಆಯ್ತು ಆಯಿತು, ನಾನು ಪೈಪು ಅಲ್ಲಿ ಮೇಲ್ಗಡೆ ಕಟ್ಟಿರೋದನ್ನು ಬಿಚ್ತೀನಿ, ನೀನು ಕೆಳಗಡೆ ತೊಗೊಂಬಿಡು ಪೈಪ್.
ಹ್ಞೂ.
ಅಲ್ಲಿ ಇಟ್ಬಿಡು, ನಾನು ನಾಳೆ ಕಟ್ತೀನಿ ಆದರೆ. ಹಾಂ.
ನೀನೇ ಕಟ್ಟಿರ ಅಕ್ಕ.
ಆಯಿತು.
ನಾನು ಕಟ್ಟಕ್ ಬರಲ್ಲ, ಕಟ್ಟಕ್ಕ ಬೆಳಗ್ಗೆ.
ಸರಿ.
ಮರ್ತೋಗ್ಬೇಡ ಆಂಟಿ ಥರ.
ಮರೆಯಲ್ಲ, ನೀ ಕರಿ ನನಗೆ ಬಂದ ನಂತರ.
ಹ್ಞೂ, ಆಯ್ತು ಆಯ್ತು.
ಕೆಳಗೆ ಬರ್ತೀಯಲ್ಲ?
ಯಾವಾಗ ದಾರ ತಗೊಂಡ್ ಬಾ.
ಆಯಿತು, ನೀರು ಹಾಕ್ಲಕ್ಕೆ ಬರ್ತೀಯಲ್ಲ ಅವಾಗ ಕರಿ ನನಗೆ, ನಾ ಬರ್ತೀನಿ ಕೆಳಗೆ.
ಆಯ್ತಾಯ್ತು, ನಾನು ಹಾಕಕ್ ನೀರು ಅವ್ರ ಮನೆ ಮುಗಿಸ್ಕೊಂಡ್ ಬಂದು ಹಾಕ್ತೀನಿ ನಾನು.
ಆಯಿತು. ಹ್ಞೂ.
ಮೆಟ್ಲು ಒಂದು ಹತ್ಕೊಂಡ್ ಬರ್ತೀನಿ.
ಹ್ಞೂ, ಸರಿ. ಎಲ್ಲ ಬಿಲ್ಡಿಂಗು ತೊಳೆದಾಯಿತು. ಅದು ಸೈಡಿಂದೆಲ್ಲ ಮೆಟ್ಲ ಅದು ಎಲ್ಲ ತೊಳಸಿದ್ದೀವಿ. ಅಂದರೆ ಭಾಳ ದಿವಸ ಆಗಿತ್ತು ತೊಳಿಲಾರ್ದ, ಹಂಗಾಗಿ ಆಕೆಗೆ ಸ್ವಲ್ಪ ತೊಳಿ ಅಂತೇಳಿದ್ದೆ, ಅದಕ್ಕೆ ತೊಳೆದ್ಲು. ತೊಳೆಯೋದೆಲ್ಲ ಮುಗೀತು. ಇವಾಗ ಆಕಿ ಅವ್ರ ಮನೆಗೆ ಹೋದ್ಲು. ನಾನಿಲ್ಲಿ ಇವಾಗ ಅಡುಗೆ ಮಾಡ್ತಾಯಿದ್ದೀವಿ ಬಂದು. ಹೀರಿಕಾಯಿ ಪಲ್ಯ ಮಾಡ್ಬೇಕಂತೇಳಿ ಹೀರಿಕಾಯಿನ ಕಟ್ ಮಾಡ್ತಾಯಿದ್ದೀನಿ. ಆ ಕಡೆ ರೊಟ್ಟಿ ಮಾಡ್ತಾಯಿದ್ದೀವಿ ಮಧ್ಯಾಹ್ನ ಊಟಕ್ಕೆ. ಟೈಮ್ ಈಗ 1:30 ಆಗಿದೆ. ಅದನ್ನೆಲ್ಲ ಕ್ಲೀನ್ ಮಾಡಿಸೋಷ್ಟಿಗೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಅವಳು ಲೇಟಾಗಿ ಬಂದಿರೋದು ಕೆಲಸ ಮಾಡೋಕ್ಕೆ, ಹಾಗಾಗಿ ತಿಕ್ಕಷ್ಟಿಗೆ ಸ್ವಲ್ಪ ಲೇಟಾಗುತ್ತೆ. ಹಾಗಾಗಿ ದೊಡ್ಡ ಬಿಲ್ಡಿಂಗ್ ಅಲ್ಲ, ಹಾಗಾಗಿ ಫೋರ್ತ್ ಫ್ಲೋರ್ವರೆಗೂ ಅದನ್ನೆಲ್ಲ ಕ್ಲೀನ್ ಮ್ಯಾಲಿಂದ ಏನದು ಟೆರೆಸಿಂದ ಗ್ರೌಂಡ್ ಫ್ಲೋರ್ವರೆಗೂ ತಿಕ್ಕೇಳು.
ಸ್ವಲ್ಪ ಬೆಳಗ್ಗೆ ಬೇಗ ಬಂದಳು ಅಂತಂದರೆ ಬೇಗ ಆಗ್ತಿತ್ತು. ಅವಳು ಬಂದಿರೋದೇ ಲೇಟು, ಅದಕ್ಕೆ ಲೇಟಾಯಿತು ಮಾಡೋಕ್ಕೆ. ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಅಡುಗೆನ ಮಾಡ್ಕೋತಾ ಇದ್ದೀವಿ ಮಧ್ಯಾಹ್ನ ಊಟಕ್ಕೆ. ಸಂಡೇ ಮಾಡಬೇಕಂದ್ಲು. ಸಂಡೇ ಮನ್ಯಾಗೆಲ್ಲ ಮಕ್ಕಳು ಇರ್ತಾರೆ, ಹಾಗಾಗಿ ಮಾಡೋಕ್ಕೆ ಕೊಡಲ್ಲ ಅವರು, ಓಡಾಡ್ಕೊಂಡಿರ್ತಾರೆ.
GPS device ಅಂತಂದು ಒಂದು ಬರ್ತದಂತ.
ಅದಕ್ಕೆ ಸಂಡೇ ಬೇಡ, ಸೋಮವಾರ ಮಾಡೋಕಂತೀವಿ ಅಂತಂದೆ.
ಅದು ಡಿವೈಸ್ ಹಾಕಿದ್ರೆ ಕೆಳಗಡೆ ಏನೇನು ಅದಾವ ಅನ್ನೋದು ಗೊತ್ತಾಗ್ತದ.
ಅದಕ್ಕೆ ಸೋಮವಾರ ಮಾಡಿದ್ಲು.
ಎಷ್ಟು ಪಂಜರ ಅದಾವ ಎಲ್ಲ ಗೊತ್ತಾಗ್ತದ.
ಯಾಕಂದರೆ ಮಕ್ಕಳೆಲ್ಲ ಇರ್ತಾರಲ್ಲ, ಜಾಸ್ತಿ ಜನ ಮಕ್ಕಳಿದ್ದಾರೆ ಮನೆಯಲ್ಲಿ, ಅವರು ತೊಳೆಯೋಕ್ಕೆ ಕೊಡಲ್ಲ, ಓಡಾಡ್ಕೊಂಡಿರ್ತಾರೆ.
ಆದ್ರೂ ಇವ್ರು ತಗೊಂತ ಇಲ್ಲ ಅಂತ. ಸುಮ್ಮನೆ ತೆಗೆದು ತೆಗೆದು.
ಅದಕ್ಕಾಗಿ ಸಂಡೇ ಬೇಡ ಅಂದೆ ನಾನು. ಹೀರಿಕಾಯಿ ಪಲ್ಯ ಮಾಡಿದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ತೊಳೆದು ಕಟ್ಟೆ ಎಲ್ಲ ಕ್ಲೀನ ಮಾಡಿಕೊಂಡು ಇವಾಗ ಬೆಳಗ್ಗೆ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೀವಲ್ಲ, ಹಂಗಾಗಿ ಮಷಿನ್ಗೆ ಬಟ್ಟೆ ಹಾಕಿದ್ವಿ.
ಇಷ್ಟೊಂದು ಬಟ್ಟೆಗಳು ತೊಳೆದು ಹಾಕಿದ್ದು ಮಡ್ಚ್ಬೇಕು ನೋಡಿ. ಇಷ್ಟೊಂದು ಬಟ್ಟೆಗಳಿದೆ.
ವೈಟ್ ಬಟ್ಟೆ ಎಲ್ಲ ಕೈಯಿಂದ ತೊಳಿತೀವಿ. ಒಣಗಿದ್ವು ಎಲ್ಲ ಮಡಚಿ ಇಡ್ತಾಯಿದ್ದೀನಿ ನೋಡಿ. ಬಟ್ಟೆ ಎಲ್ಲ ಒಣಗಿದ್ವು, ತೊಗೊಂಬಂದು ರೂಮಲ್ಲಿ ಹಾಕಿದ್ದೆ, ಅವೆಲ್ಲ ಮಡಚಿ ಇಡ್ತಾಯಿದ್ದೀನಿ. ಮೋಡ ಅಂತೂ ಫುಲ್ಲು ಮೋಡ ಆಗಿಬಿಟ್ಟಿದೆ. ಸ್ಕೂಲ್ದೆಲ್ಲ ಶೂಸು ಮತ್ತು ಲಂಚ್ ಬ್ಯಾಗು, ಅವ್ರದ್ದು ಯೂನಿಫಾರ್ಮು ಎಲ್ಲ ತೊಳೆದು ಹಾಕಿದ್ದೆ. ಸ್ವಲ್ಪ ಬಿಸಿಲಿತ್ತು, ಎಲ್ಲ ಬಟ್ಟೆ ಒಣಗಿದೆ. ಅದಕ್ಕೆ ಮೋಡ ಆಗಿತ್ತು, ಫುಲ್ ಮೋಡ ಆಗಿದೆ. ತೊಗೊಂಬಂದು ಮಡಚಿ ಇಡ್ತಾಯಿದ್ದೀನಿ ನೋಡಿ.
ಇಷ್ಟೊಂದು ಬಟ್ಟೆಗಳಿದ್ದು ಎಲ್ಲ ಮಡಚಿ ಇಟ್ಟೆ. ಈಗ ಎಲ್ಲ ಅಷ್ಟು ಕಪಾಟಲ್ಲಿ ಇಡ್ಬೇಕು ನೋಡಿ, ಮಡಚಿಟ್ಟಿರೋದನ್ನ.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಳೆ ಬರ್ತಾ ಇದೆ ನೋಡಿ ಸಾಯಂಕಾಲ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಎಷ್ಟು ಮೋಡ ಆಗಿದೆ, ಫುಲ್ಲು ಮೋಡ ಆಗಿದೆ, ಮಳೆ ಬರ್ತಾ ಇದೆ ಸಣ್ಣಗೆ.